ಆತ್ಮೀಯ ವೀಕ್ಷಕರಿಗೆ ಬಾರ್ಕೂರು ವಾರ್ತೆಗಳಿಗೆ ಸ್ವಾಗತ. ಬಾರ್ಕೂರಿನ ವಿದ್ಯಮಾನಗಳನ್ನು ತಿಳಿಸುವಂಥ ವಾರ್ತೆಯೇ ಬಾರ್ಕೂರು ವಾರ್ತೆ. ಉತ್ತರ ಪ್ರದೇಶದ ರಾಯ್ಬರೇಲಿಯಲ್ಲಿ ಜರುಗಿದಂಥ ಜಾವ್ಲಿನ್ ಥ್ರೋ ಕಾಂಪಿಟೇಷನ್ನಲ್ಲಿ ಬಾರ್ಕೂರಿನ ಹೆಮ್ಮೆಯ ಕ್ರೀಡಾಳು ಕರಿಷ್ಮಾ ಸನಿಲಿಗೆ ಚಿನ್ನದ ಪದಕ. ಉತ್ತರ ಪ್ರದೇಶದ ರಾಯ್ಬರೇಲಿಯಲ್ಲಿ ನಡೆದ ಎಂಬತ್ತೊಂಬತ್ತನೇ ಆಲ್ ಇಂಡಿಯಾ ರೈಲ್ವೆ ಚಾಂಪಿಯನ್ಶಿಪ್ನ ಮಹಿಳೆಯರ ವಿಭಾಗದಲ್ಲಿ ಚಿನ್ನದ ಪದಕ ಪಡೆದ ಬಾರ್ಕೂರಿನ ಕರಿಷ್ಮಾ ಸನಿಲ್. ಸೌತ್ ವೆಸ್ಟರ್ನ್ ರೈಲ್ವೆಯನ್ನು ಪ್ರತಿನಿಧಿಸಿದ ಕರಿಷ್ಮಾ ಸನಿಲ್ ಜಾವೆಲಿನ್ ಥ್ರೋನಲ್ಲಿ ಚಿನ್ನದ ಪದಕ ಪಡೆದರು. ಇವರು ನಮ್ಮ ಬಾರ್ಕೂರಿನ ಕ್ರೀಡಾಳು ಅನ್ನುವ ಹೆಮ್ಮೆ ನಮಗೆ. ಇವರು ಶ್ರೀಮತಿ ಇಂದಿರಾ ಮತ್ತು ಶ್ರೀ ಸುದರ್ಶನ್ ಸನಿಲ್ ಅವರ ಪುತ್ರಿ. ಎಳವೆಯಿಂದಲೇ ಕ್ರೀಡಾ ಕ್ಷೇತ್ರದಲ್ಲಿ ಸಾಧನೆ ಮಾಡುತ್ತಾ ಬರುತ್ತಿರುವ ಕರಿಷ್ಮಾ ಸನಿಲ್ ಶಾಲಾ ಮಟ್ಟದಲ್ಲಿ, ಕಾಲೇಜು ಮಟ್ಟದಲ್ಲಿ, ಜಿಲ್ಲಾ ಮಟ್ಟದಲ್ಲಿ ಹಾಗೆ ರಾಜ್ಯ ಮಟ್ಟದಲ್ಲಿ, ಅಂತಾರಾಜ್ಯ ಮಟ್ಟದಲ್ಲಿ ಕೂಡ ಚಾಂಪಿಯನ್ಶಿಪ್ಗಳಲ್ಲಿ ಭಾಗವಹಿಸಿ ಬಹಳಷ್ಟು ಪ್ರಶಸ್ತಿ ಗಳಿಸಿದ ಸಾಧಕಿ ಕರಿಷ್ಮಾ ಸನಿಲಿಗೆ ನಮ್ಮ ಚಾನೆಲ್ ಪರವಾಗಿ ಅಭಿನಂದನೆಗಳು ತಿಳಿಸ್ತೇವೆ. ಹಾಗೆ ಮುಂದಿನ ದಿನಗಳಲ್ಲಿ ರಾಷ್ಟ್ರೀಯ, ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಇನ್ನಷ್ಟು ಹೆಚ್ಚಿನ ಸಾಧನೆ ನಿಮ್ಮಿಂದ ಮೂಡಿಬರಲಿ ಎನ್ನುವ ಶುಭ ಹಾರೈಕೆಗಳು. ಬಾರ್ಕೂರಿನ ಹನೆಹಳ್ಳಿಯ ಕೀರ್ತನಾಳಿಗೆ ಕರಾಟೆಯಲ್ಲಿ ಪ್ರಥಮ. ಆಗಸ್ಟ್ ಹತ್ತು ಶನಿವಾರ ಶಿವಮೊಗ್ಗದ ನೆಹರು ಇಂಡೋರ್ ಸ್ಟೇಡಿಯಂನಲ್ಲಿ ಜರುಗಿದ ಅಂತಾರಾಷ್ಟ್ರೀಯ ಮಟ್ಟದ ಓಪನ್ ಕರಾಟೆ ಚಾಂಪಿಯನ್ಶಿಪ್ನಲ್ಲಿ ಬಾರ್ಕೂರು ಹನೆಹಳ್ಳಿಯ ಬಿ ಸುರೇಶ್ ಪೂಜಾರಿ ಹಾಗೂ ಸಂಧ್ಯಾ ಅವರ ಮಗಳು ಕೀರ್ತನಾಳು ಪ್ರಥಮ ಸ್ಥಾನ ಪಡೆದಿರ್ತಾರೆ. ಗ್ರಾಮೀಣ ಪ್ರತಿಭೆಯ ಸಾಧನೆಗೆ ನಮ್ಮ ಚಾನೆಲ್ ಪರವಾಗಿ ಅಭಿನಂದನೆಗಳು ತಿಳಿಸುತ್ತಾ ಮುಂದಿನ ಹಲವಾರು ಸಾಧನೆಗಳು ನಿಮ್ಮಿಂದ ಮೂಡಿ ಬರಲಿ ಎನ್ನುವ ಶುಭಾಶಯಗಳನ್ನು ತಿಳಿಸುತ್ತೇವೆ. ಬಾರ್ಕೂರು ಬಿಲ್ಲವ ಮಹಿಳಾ ಬಳಗದವರಿಂದ ಆಷಾಢ ದಿನದ ನೆನಪು. ಆಗಸ್ಟ್ ಹನ್ನೊಂದು ಭಾನುವಾರ ಬಾರ್ಕೂರು ಬಿಲ್ಲವ ಮಹಿಳಾ ಬಳಗದ ವತಿಯಿಂದ ಆಷಾಢ ದಿನದ ನೆನಪು ಕಾರ್ಯಕ್ರಮ ಬಾರ್ಕೂರು ಶಿವಗಿರಿ ಕ್ಷೇತ್ರದ ಶ್ರೀ ನಾರಾಯಣಗುರು ಸಭಾಭವನದಲ್ಲಿ ಜರುಗಿತು. ಮಹಿಳೆಯರಿಗೆ, ಪುರುಷರಿಗೆ ಹಾಗೂ ಮಕ್ಕಳಿಗೆ ಹಿಂದಿನ ಕಾಲದ ವಿವಿಧ ಆಟೋಟ ಸ್ಪರ್ಧೆ, ಟೊಂಕ ಆಟ, ಸೊಪ್ಪಿನ ಆಟ, ಹಿಡಿ ಬೈಯುವುದು ಮುಂತಾದ ಸ್ಪರ್ಧೆಗಳನ್ನು ಏರ್ಪಡಿಸಲಾಯಿತು. ಸಂಘದ ಮಹಿಳಾ ಸದಸ್ಯರು ಸುಮಾರು ಇಪ್ಪತ್ತೈದು ಬಗೆಯ ಆಷಾಢ ಮಾಸದ ಆರೋಗ್ಯಭರಿತ ತಿನಿಸುಗಳನ್ನು ಸಿದ್ಧಪಡಿಸಿದ್ದರು. ಕಾರ್ಯಕ್ರಮದಲ್ಲಿ ಪ್ರಾಸ್ತಾವಿಕವಾಗಿ ಮಾತನಾಡಿದ ಬಾರ್ಕೂರು ಬಿಲ್ಲವ ಸೇವಾ ಸಂಘದ ಅಧ್ಯಕ್ಷರಾದ ಸರ್ವೋತ್ತಮ ಪೂಜಾರಿಯವರು ಆಷಾಢ ಮಾಸದ ಆಚರಣೆ ಕುರಿತು ತಿಳಿಸಿದರು.
ಬಾರ್ಕೂರಿನ ಶೌರ್ಯ ತಂಡ ವಿಪತ್ತು ನಿರ್ವಹಣಾ ಘಟಕ ಶೌರ್ಯ ತಂಡದ ಸದಸ್ಯರಿಂದ ರಕ್ತದಾನ. ಆಗಸ್ಟ್ ಹನ್ನೊಂದು ಭಾನುವಾರ Abhayahasta charitable trust registered Udupi, ರಾಷ್ಟ್ರೀಯ ಮೀನುಗಾರರ ಸಂಘ ಕರ್ನಾಟಕ ರಾಜ್ಯ, H D F C bank Mangaluru, Shaurya ವಿಪತ್ತು ನಿರ್ವಹಣಾ ಘಟಕ ಬಾರ್ಕೂರು ಇದರ ಸಹಭಾಗಿತ್ವದೊಂದಿಗೆ ಕಳೆದ ಹದಿನಾರು ವರ್ಷಗಳಿಂದ ರಕ್ತದಾನ ಕ್ಷೇತ್ರದಲ್ಲಿ ದುಡಿಯುತ್ತಿರುವ ರಕ್ತದ ಆಪದ್ಬಾಂಧವ ಸತೀಶ್ ಸಾಲಿಯಾನ್ರವರ ಹುಟ್ಟುಹಬ್ಬದ ದಿನದಂದು ಕೆಎಂಸಿ ಆಸ್ಪತ್ರೆ ಮಣಿಪಾಲದಲ್ಲಿ ಸ್ವಯಂ ಪ್ರೇರಿತ ರಕ್ತದಾನ ಶಿಬಿರ ನಡೆಯಿತು. ಈ ಕಾರ್ಯಕ್ರಮದಲ್ಲಿ ಶೌರ್ಯ ಘಟಕದ ಇಪ್ಪತ್ತೈದು ಸದಸ್ಯರು ಹಾಗೂ ಬಾರಕೂರಿನ ಯುವಕರು ಸ್ವಯಂ ಪ್ರೇರಿತರಾಗಿ ರಕ್ತದಾನ ಮಾಡಿದರು. ಈ ಸಂದರ್ಭದಲ್ಲಿ ಬಾರಕೂರಿನ ಸ್ವಾಗತ್ ವಿವಿಧೋದ್ದೇಶ ಸಹಕಾರಿ ಸಂಘದ ಅಧ್ಯಕ್ಷರಾದ ಶ್ರೀ ಸುಬ್ರಹ್ಮಣ್ಯ ಪೂಜಾರಿಯವರು ಆಗಮಿಸಿ ಶುಭ ಹಾರೈಸಿದರು. ಸ್ವಯಂ ಪ್ರೇರಿತರಾಗಿ ರಕ್ತದಾನ ನೀಡಿದ ಸರ್ವರಿಗೂ ಹೃತ್ಪೂರ್ವಕ ಧನ್ಯವಾದಗಳನ್ನು ತಿಳಿಸ್ತೇವೆ. ಪ್ರತಿಯೊಬ್ಬ ಜವಾಬ್ದಾರಿಯುತ ನಾಗರಿಕ ರಕ್ತದಾನ ಮಾಡುವಂತೆ ಅರಿವು ಮೂಡಿಸೋಣ. ಜಾಗೃತಿ ಮೂಡಿಸುವ ಹಲವಾರು ಕಾರ್ಯಕ್ರಮಗಳು ವಿಶ್ವದಾದ್ಯಂತ ನಡೆಯಬೇಕೆನ್ನುವಂಥ ಕೋರಿಕೆ ನಮ್ಮ ಚಾನಲ್ ಪರವಾಗಿ. ಬೆಣ್ಣೆಕುದುರು ಕುಲಮಾಸ್ತ್ರಿ ಅಮ್ಮನವರ ಕ್ಷೇತ್ರದಲ್ಲಿ ಗುರುಗಳ ಕಾಲದಿಂದಲೂ ಪಾಲಿಸಿಕೊಂಡು ಬರುತ್ತಿರತಕ್ಕಂಥ ಸಂಪ್ರದಾಯ ಏನದು, ಬನ್ನಿ ನೋಡೋಣ. ಗುರುಗಳ ಕಾಲದಿಂದಲೂ ನಡೆದುಕೊಂಡು ಬಂದ ಒಂದು ವಿಶಿಷ್ಟ ಸಂಪ್ರದಾಯ. ಆಷಾಢ ಮಾಸದಲ್ಲಿ ಶ್ರೀ ಬೆಣ್ಣೆಕುದುರು ಕ್ಷೇತ್ರದ ವ್ಯಾಪ್ತಿಗೆ ಒಳಪಟ್ಟ ಮೊಗವೀರ ಗ್ರಾಮ ಸಭೆಯ ಪ್ರತಿ ಮನೆಯಿಂದ ದೀಪ ಕಾಣಿಕೆಯನ್ನು ಪಡೆದು ಅವರಿಗೆ ಶ್ರೀ ಕ್ಷೇತ್ರದ ಪ್ರಸಾದ ನೀಡುವ ಪದ್ಧತಿಯನ್ನು ಇಂದಿಗೂ ಶ್ರೀ ಕ್ಷೇತ್ರದಲ್ಲಿ ಮುಂದುವರೆಸಿಕೊಂಡು ಬರಲಾಗ್ತಿದೆ. ಶ್ರೀ ಕುಲಮಾಸ್ತ್ರಿ ಅಮ್ಮನವರನ್ನು ಪ್ರತಿಷ್ಠಾಪಿಸಿದ ಗುರುಗಳಾದ ಶ್ರೀ ಮಂಗಳ ಪೂಜಾರ್ಯರು ಮೊಗವೀರ ಸಮಾಜದ ಗುರುಗಳಾಗಿದ್ದು ಶ್ರೇಷ್ಠ ಗುರು ಪರಂಪರೆಗೆ ಕಾರಣೀಭೂತರಾದವರು. ಅವರು ಅಂದು ಬೆಳಗಿಸಿದ ಶ್ರೀ ಕುಲಮಾಸ್ತ್ರಿ ಅಮ್ಮ ದೇವಿಯ ಜ್ಯೋತಿಯು ನಂದಾದೀಪವಾಗಿ ಬೆಳಗಬೇಕೆಂದು ಪ್ರತಿ ಗುಡಿಯಿಂದ ವಾರ್ಷಿಕ ದೀಪ ಕಾಣಿಕೆ ಸಂಗ್ರಹಿಸುವುದರೊಂದಿಗೆ ಪ್ರತಿ ಮನೆಗೂ ಶ್ರೀ ಕ್ಷೇತ್ರದ ಪ್ರಸಾದ ವಿತರಿಸುವ ಪರಿಪಾಠ ಮೂಲ ಗುರುಗಳ ಕಾಲದಿಂದಲೂ ಬಂದ ಪದ್ಧತಿ ಈಗಲೂ ಮುಂದುವರೆದುಕೊಂಡು ಬರ್ತಾ ಇದೆ. ಬಾರ್ಕೂರು ವಾರ್ತೆಗಳನ್ನು ವೀಕ್ಷಿಸಿದ ತಮಗೆಲ್ಲರಿಗೂ ಧನ್ಯವಾದಗಳು. ಮುಂದಿನ ವಾರ್ತೆಯೊಂದಿಗೆ ಮತ್ತೆ ಭೇಟಿಯಾಗೋಣ. ವಂದನೆಗಳು.